Hi guys, welcome back to DS Couple Vlogs. ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತೆಲ್ಲಿ ಹೋಗ್ತಾ ಇದೀವಿ ಅಂತ ಅಂದರೆ, ನನ್ನ ಕ್ಲಾಸ್ಮೇಟ್, ನಮಗೆ ತುಂಬ ಕ್ಲೋಸ್ ಫ್ರೆಂಡ್, ನನಗೆ ಸ್ಫೂರ್ತಿಗೆ, ನಮ್ಮ 10th batch ಎಲ್ರಿಗೂ ಅವಳದು ಮದುವೆ ಇದೆ. ಫೈನಲಿ ಮದುವೆ ನಡೀತಿದೆ. ಇವತ್ತು ನೈಟೇ ಹೋಗ್ತಾ ಇದೀವಿ. ಎಲ್ಲ ನಮ್ಮ 10th batch ಎಲ್ಲ ಸಿಗ್ತಾ ಇದೀವಿ. ಬನ್ನಿ, ನಮ್ಮ 10th batch ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಫೈನಲಿ ಚೌಟ್ರಿಗೆ ರೀಚ್ ಆಗಿದ್ದೀವಿ. ಇನ್ನೂ ಯಾರೂ ಬಂದಿಲ್ಲ, ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಇವರೆಲ್ಲ ನಮ್ಮ 10th batch. ಸುಮಾರು ದಿನ ಆದ್ಮೇಲೆ ಸಿಕ್ಕವ್ರೆ. ನೋಡಿ, ನಮ್ಮ ಹೀರೋಯಿನ್ನು, ಇಲ್ಲೊಂದು ಹೀರೋಯಿನ್ನು, ನಮ್ಮ ಜೂನಿಯರು ಅಖಿಲೇಶ. ಏಯ್ ಮದೇಶ, ಬಾಪ ಇಲ್ಲಿ, ತಲೆ ಕೆಡಿಸ್ಕೋಬೇಡ. ಏಯ್ ತಿನ್ಸಲೇ. ನೋಡಿ, ನಾಳೆ ಒಂದಿನ ಇವರಿಬ್ರು ಸಂಬಂಧ ಬೆಳೆಸೋರು, ಇವಾಗೆ ಬೆಳೆಸ್ತವ್ರೆ. ಬೆಳೆಸಿ ಬೆಳೆಸಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅವ್ರದ್ದು ಮತ್ತು ಅವ್ರ ಹುಡುಗಂದು ಫೋಟೋ ಫ್ರೇಮ್ ಸೇರಿ ನಾನು ಮತ್ತು ಸ್ಫೂರ್ತಿ ಗಿಫ್ಟ್ ಪ್ಯಾಕ್ ಮಾಡಿಸಿದ್ದು. ಬನ್ನಿ, ಅದನ್ನು ಓಪನ್ ಮಾಡೋಣ, ಹೇಗಿದೆ ಅಂತ ತೋರಿಸ್ತೀನಿ. ಈ ಥರ ಹಾಸ್ಟೆಲಲ್ಲಿ ನಾವು ಲೈಫ್ ಲೀಡ್ ಮಾಡಬೇಕಾದ್ರೆ ಈ ಥರ ಊಟಕ್ಕೆ ಹೋಗ್ತಿದ್ದೋ. ಒಬ್ಬರಾದ್ಮೇಲೆ ಒಬ್ಬರು ಇದೇ ಥರ ಲೈನಿಗೆ ಸೀರಿಯಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದೋ. ಬಟ್ ಆಫ್ಟರ್ ಲಾಂಗ್ ಟೈಮ್ ಅದ್ರ ಖುಷಿನೇ ಬೇರೆ ಒಂಥರ ಇದೆ.
ದರ್ಶು ಕ್ಲೋಸ್ ಫ್ರೆಂಡು ಯಶೋಣ ಲೇಟಾಗಿ ಬಂದಿದ್ದಾರೆ. ನಾವೆಲ್ಲ ಊಟ ಮುಗ್ಸಾಯ್ತು, ಅವರೊಬ್ಬರೇ ಈಗ ಊಟ ಮಾಡ್ತಿದ್ದಾರೆ ನೋಡಿ ಗೈಸ್. ಅವ್ರ ಫ್ರೆಂಡನ್ನು ವಿಚಾರಿಸ್ಕೊತಿದ್ದಾರೆ, ಏನ್ ಬೇಕು ಎತ್ ಬೇಕು ಅಂತ.
ನೋಡಿ, ನಮ್ಮ 2018-19 10th batch ಎಲ್ಲ ಹುಡುಗರುಗಳನ್ನ. ಮಚ್ಚ, ಎಲ್ಲ ಹೇಳ್ರು. ಹಾ, ಒಟ್ನಲ್ಲಿ ಎಲ್ಲ ಸೈಕ್ ಮಾಡ್ತಾ ಇದೀರಿ. ಆಹಾ. ಏನಪ್ಪ, ಹಂಗೆ ಆನೆಕಲ್ಲಿಂದ ಬಂದು ಸೈಕ್ ಮಾಡೋದಿಲ್ಲಿ. ಹಾ.
ನೋಡಿ, ಐಶು ರಿಸೆಪ್ಷನ್ ಎಂಡಿಂಗ್ ಆಯಿತು, ಫೋಟೋ ಶೂಟ್ ಮಾಡಿಸ್ತಿದ್ದಾಳೆ.
ಹಂಗೆ ಕರ್ಕೊ ಊಟಕ್ಕೆ ಹೋಗ್ಬಿಟ್ಟು ಅವ್ರ ಜೊತೆ. ಮಚ್ಚ, ಒಂದ್ ಹಾಡು ಹೇಳ. ಹಾ ಮಚ್ಚ, ಏನ್ ಬೇಕು ಮಚ್ಚ? ಒಂದೇ ಒಂದೆರಡು ಡೈಲಾಗ್ ಬಿಡಕ್ಕೆ ಹೇಳ್ತೀನಿ. ಯಾವ್ದಾರ ಸರಿ ಒಂದೆರಡು ಡೈಲಾಗ್ ಬಿಡು.
ಊಟ ಹೇಗಿದೆ? ನಾವೇ ಮಾಡಿಸಿರೋದು. ಸಂಕೋಚ ಇಲ್ಲದೆ ನಾಚಿಕೆ ಇಲ್ಲದೆ ತಿನ್ಬೇಕು, ಓಕೆನಾ? ಏನು ಬೇಜಾರು, ನಾಚಿಕೆ ಪಡ್ಬೇಡಿ. ಹೌದಾ? ಏನ್ ಬೇಕು ನಿಮ್ಗೆ? ನಾನೇ ಬಡಿಸ್ತೀನಿ. ನೋಡಿ, ಇವರೇ ಮದ್ವೆ ಗಂಡು ಅಶ್ವತ್ಥಣ್ಣ ಅಂತ. ಇವರೇ ಮದ್ವೆ ಹೆಣ್ಣು, my friend, best friend Aishu. ಊಟ ಈಗ ಮಾಡ್ತಿದ್ದಾರೆ ಪಾಪ, ಲಾಸ್ಟಲ್ಲಿ ಬಂದಿದ್ದಾರೆ, ಸ್ವಲ್ಪ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಏನನ್ಸ್ತಿದೆ ಐಶು, ನಾಳೆ ಮದ್ವೆ? ಯಾಕೆ ಖುಷಿ ಆಗ್ತಿದ್ಯಾ ಅಲ್ವಾ? ಖುಷಿ ಆಗ್ತಿದೆ ನಾಳೆ ಬೆಳಗ್ಗೆ. ಹಾಗಿದ್ರೆ ಸರಿ. ನೋಡಿ ಗೈಸ್, ಕುಳ್ಳಕ್ಕಿದ್ದಾಳೆ, ಆಮೇಲೆ ಚಿಕ್ಕ ಹುಡುಗಿ ಅನ್ಕೊಬಿಟ್ಟಿರ, ಅವಳಿಗೆ ಮದ್ವೆ. ಊಟ ಮಾಡು, ಊಟ ಮಾಡು, ಹೊಟ್ಟೆ ತುಂಬ. ನೋಡಿ, ಎಲ್ಲ ಗ್ರೂಪಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಟೈಮ್ ಎಷ್ಟು ಅಖಿಲೇಶ? 12 ಗಂಟೆ ಆಗಿದೆ ಟೈಮು. ಇವ್ರು ನಮಗೆ ಬೆಳಗಾನ ನಿದ್ದೆ ಮಾಡಕ್ ಬಿಡಲ್ಲ, ಅದ್ರಲ್ಲಿ ಇವನು ಒಬ್ಬ ಮೇನ್. ನೋಡಿ, ಬೆಳಗಾನ ಮಾತಾಡ್ತಾ ಇದ್ದೀವಿ, ನಿದ್ದೆನೇ ಬರ್ತಾ ಇಲ್ಲ. ಬೆಳಗ್ಗೆಗೆ ಮದ್ವೆಗೆ ಹೆಂಗೆ ಎದ್ದೇಳೋದೋ ಗೊತ್ತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೀರ್ ತಗೋಬರ ಅಂದ್ರೆ ಐಸ್ ಕ್ರೀಮ್ ಡಬ್ಬನೇ ಎತ್ಕೊ ಬಂದ್ಬಿಟ್ಟವ್ನ ಅಡಿಗೆ ಮನೆ.
ನಾನ್ ತಿಂತೀನಿ, ನೀರು ಕುಡಿತೀನಿ ನೀರಮ್ಮ. ಚೆಲುವೆಯೇ ನಿನ್ನ ನೋಡಲು. ಓ ವಿಡಿಯೋ ಮಾಡಿ ಮಾಡಿ.
ರವಿಚಂದ್ರ, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀವಿ ಗೊತ್ತಾ? ಯೂಟ್ಯೂಬ್ ಮಾಡ್ತಾ ಇದ್ದೀವಲ್ಲ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀವಿ ಗೊತ್ತಾ ಅಂದೆ. ನೋಡ್ತಾ ಇದ್ದೀರಾ?
ಚಂಚನ ಹುಡುಗಿರ್.
ಸಪೋರ್ಟ್ ಮಾಡಿ ಹಂಗೆ.
ಸ್ಫೂರ್ತಿ, ಚಂಚನ ಹುಡುಗಿರ್ ಬಂದಾರೆಲ್ಲ. ಮದುವೆ ಆಗ್ತದೆ ಸರ್ ನಮ್ಮ ಸಬ್ಸ್ಕ್ರೈಬರ್.
ಏನಂದ್ರೆ ಇವತ್ತು ಡೇ ಮದುವೆ ಇದೆ ಐಶುದು. ನೈಟ್ ಮುಗೀತು ಕಂಪ್ಲೀಟು. ನೋಡಿ, ನೈಟೆಲ್ಲ ನಿದ್ದೆನೆಲ್ಲ ಫುಲ್ಲು ರೆಡ್ ಆಗಿದೆ ಕಣ್ಣು. ಐಶುಗೆ ರೆಡಿ ಆಗಿದ್ದಾಳೆ ಶಾಸ್ತ್ರಕ್ಕೆ ಈ ಥರ. ಹಾಯ್. ನೋಡಿ, ಎಷ್ಟು ಚೆನ್ನಾಗಿ ರೆಡಿ.
ಶಾಸ್ತ್ರಕ್ಕೆ ರೆಡಿ ಆಗಿದ್ದಾಳೆ. ನಾವು ರೆಡಿ ಆಗಿದ್ದೀವಿ ಮದ್ವೆಗೆ. ಈ ಥರ ಫಿಟ್ ಗೈಸ್. ಚೆನ್ನಾಗಿದ್ಯಾ ಕಮೆಂಟ್ ಮಾಡಿ. ಹಾಗೆ ಇವತ್ತು ಮದ್ವೆ ಅಲ್ವಾ, ಯಾವ ಥರ ಶಾಸ್ತ್ರ ಮಾಡ್ತಾರೆ ಏನು ಅಂತ ನಿಮಗೆ ತೋರಿಸ್ತೀನಿ.
ಏ ಬಾವಾ, ನಿಂತ್ಕೊಂಡದೆ ಸ್ವಲ್ಪ ಅಂಕಿ ಕೆಳಕ್ಕೆ.
ಉಚಿತ ನೈಟೇ ಬರ್ತೀನಿ ಅಂದವಳು ಬೆಳಗ್ಗೆ ಬಂದವಳೆ. ಇವಳಿಗೆ ಎಷ್ಟು ಕೊಬ್ಬಿರ್ಬೇಡ. ಅದು ಈಗ ಎಷ್ಟು ಟೈಮು? 7 ಗಂಟೆ 7:30 ಆಗಿದೆ. ಈಗ ಬಂದಿದ್ದಾಳೆ. ನೈಟೆಲ್ಲ ಫ್ರೆಂಡ್ಸ್ ಬರ್ತೀವಿ ಬಾರೆ ಅಂದರೆ ಬಂದಿಲ್ಲ, ಈಗ ಬಂದಿದ್ದಾಳೆ. ಆಯ್ ಮಾಡೆ ನಮ್ಮ ಚಾನಲ್ಗೆ. ಹಾಯ್. ನೋಡಿ ಗೈಸ್, ಈಗ 7 ಗಂಟೆ ಹಾಗೆ ಹೊಟ್ಟೆ ಹಸಿ ಅಂದ್ಬಿಟ್ಟು ತಿಂಡಿಗೆ ಬಂದಿದ್ದಾರೆ ಎಲ್ಲರೂ. ನಾನು ಕೂಡ ಮಾಡ್ತಾ ಇದ್ದೀನಿ. ರುಚಿತನೂ ಹೊಟ್ಟೆ ಹಸಿ ಅಂತವಳೆ, ಆಗಲೇ 7 ಗಂಟೆಗೇನೆ ಹೊಟ್ಟೆ ಹಸಿ ಅಂತವಳೆ. ನೋಡಿ ಪೊಂಗಲ್, ಚಟ್ನಿ ಆ್ಯಂಡ್ ಕೇಸರಿ ಬಾತ್ ತಿನ್ನ. ಹೆಣ್ಣೊಂದು ತಂಗಿ ಹಾಯ್ ಮಾಡು ಸೋನು. ಹೆಣ್ಣೊಂದು ತಂಗಿ ಫ್ರೆಂಡು ಹಾಯ್ ಹಾಯ್. ನೋಡಿ ಎಲ್ಲ ಫುಲ್ಲು ಮಿಂಚಿಂಗು ಸ್ಯಾರಿ ಹಾಕ್ಕೊಂಡು ಫುಲ್ಲು ಮಿಂಚಿಂಗ್ ಆಡ್ತಿದ್ದಾಳೆ. ಇವರು ಕೂಡ ಸ್ಯಾರಿ ಹಾಕಿದ್ದಾರೆ. ರೆಡಿ ಆಗಿದ್ದಾರೆ, ಫೈನಲಿ ಬರ್ತಿದ್ದಾರೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.